When star falls into the sky, and summer was alive, going to the end of time. I can see the deadlight, eyes were perfectly. Is it really the end? Just like a stranger, so far away from me. You said you're running for me.
Hi ಬಂಧುಗಳೇ, welcome back my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಸೋಮವಾರದ್ದು. ಇವತ್ತು ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ನನ್ನ ಮಗಂದು, ನಮ್ಮ ನನ್ನದು ಒಂದು ಒಂದು ಹರಕೆ ಇದೆ. ಇನ್ನು ಟೈಮ್ ಸಿಗಲ್ಲ ನನಗೆ ಅಂದ್ಬಿಟ್ಟು ಆ ಹರಕೆ ತೀರಿಸ್ಕೊಬರೋಣ ಅಂದ್ಬಿಟ್ಟು ಅಮ್ಮನೂ ಇದ್ದರು, ನಾವೆಲ್ಲ ಹೊರಟಿದ್ದೀವಿ ಇವತ್ತು. ನಾನು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನನ್ನ ವೀಡಿಯೋ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹಾಂ, ಇವು ಮರ್ತು ಬಂದ್ಬಿಟ್ಟೆ ಕಣಪ್ಪ. ಅವ್ರಿವ್ರು ತಗೊಬರ್ಬೇಡ, ಫಸ್ಟ್ ನಮ್ಮ ತಗೋಬಾ. ಚೀಲನ ನಾವ್ ಎತ್ಕೊಂಡು ಹೋಗಕ್ಕಾಗುತ್ತಾ? ಇಪ್ಪತ್ತು ಕೆ ಜಿ ಚೀಲನ ಬಸ್ಸಲ್ಲಿ? ಹಾಂ, ಆರು ಎಷ್ಟೊಳಗೆ ಎರಡು ಬಸ್ ಬಂದ್ರು ಆಗಲ್ಲ ಈ ಜನ. ಈ ಜನದೊಳಗೆ ಹತ್ತಿ ನಾವು. ನಾನು ಅದು ಬರ್ಬೇಕಾದ್ರೆ ಕೊಡ್ಸೋದು, ಆಟ ಮಾಡಬಾರ್ದು. ಮಾಮಿ ಮಾಡ್ಕೊಬರೋಣ ಫಸ್ಟು. ಮುತ್ತು ಅಕ್ಕ ಬರ್ಲಿಲ್ಲ ಇನ್ನುವೆ.
ನಾನು, ನಮ್ಮಮ್ಮ, ನಮ್ಮ ಮುತ್ತು, ನನ್ನ ಚಿಕ್ಕವನು, ನನ್ನ ಇಷ್ಟು ಜನ ನಾವು ಬಸ್ಸಿಗೆ ಹೋದೋ. ಮತ್ತು ನನ್ನ ಗಾಡೀಲಿ ನಮ್ಮ ಮನೆಯವರು ಮತ್ತು ನಮ್ಮ ಹೇಮು ಸ್ವಲ್ಪ ಹರ್ಕೆದು ಎಲ್ಲ ಇತ್ತು, ಬ್ಯಾಗು ಅದೆಲ್ಲ ತೊಗೊಂಡು ಅವರು ಬೈಕಲ್ಲಿ ಬಂದರು. ಅವ್ರು ಬಂದು ಒಂದು ಐದು ನಿಮಿಷ ಆಗಿತ್ತು. ಅಷ್ಟರೊಳಗಡೆ ನಾವೂ ಬಸ್ಸಿಂದ ಹೋದೋ. ಹೋದಿಟ್ಕೆನೆ ಫಸ್ಟು ಮುಡಿ ಕೊಡೋಣ ಅಂದ್ಬಿಟ್ಟು ನ ಹೇಮುಗೂ ನನಗೂ ಇಬ್ಬರಿಗೂ ಮುಡಿ ಕೊಟ್ಟು ಮುಡಿ ಕೊಟ್ಕೊಂಡು ಅವರಿಬ್ಬರಿಗೂ ಸ್ನಾನ ಮಾಡಿಸ್ಕೊಂಡು ನಾವು ಕೈಕಾಲು ಮುಖ ತೊಳ್ಕೊಂಡು ಗಂಗೆ ಪೂಜೆ ಮುಗಿಸ್ಕೊಂಡು ದೇವಸ್ಥಾನ ಹೊರಟು.
ಗಾಡಿ ತಕೋ ಬರ್ತೀನಿ.
ಏಯ್ ಬಾಯ್ಲಿ, ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ, ಟೈಮ್ ಆಯ್ತು.
ಏ ನನ್ನ, ಏ ನನ್ನ, ನನ್ನ ಇಲ್ಲ ನೋಡು ಇಲ್ಲಿ. ಏ ಇಡಿ, ಹಿಂಗ್ ತೋರ್ಸ್ಬಿಟ್ಟು ಹಿಂಗೆ. ಏ ನನ್ನ ನಡಿ ಬೇಗ, ನಡಿ ನಡಿ, ಭಾಗ ಹಾಕ್ಬಿಡ್ತಾರೆ ಅದೇ ಮಾಮಿದು.
ನಡಿ ನಡಿ
ನಡಿ ನಡಿ ಬೇಗ.
ಬಾ.
ಸರ್, ಓಂ ನಮಃ ಶಿವ, ಓಂ ನಮಃ ಶಿವ.
ಏ ಬಾರೋ.
ಅಲ್ಲಿ ಹೋಗ್ಬಾರ್ದು ಈ ಕಡೆ.
ಅಯ್ಯೋ, ಅಲ್ಲಿ ಜಾಗ ಇಲ್ಲ.
ನಂಜುಂಡೇಶ್ವರ ದೇವರಿಗೆ ಪೂಜೆ ಮಾಡಿಸ್ಕೊಬಂದು ನನ್ನ ಮಗನಿಗೆ ತುಲಾಭಾರ ಮಾಡಿಸ್ಬೇಕು ಅಂತ ನಾನು ಹರಕೆ ಕಟ್ಕೊಂಡಿದ್ದೆ. ಅವನಿಗೆ ತುಲಾಭಾರ ಮಾಡಿಸ್ದೆ ಇವತ್ತು, ಅಕ್ಕಿ ಮತ್ತು ಕಾಯಿ ಬೆಲ್ಲದಿಂದ.
ಅಕ್ಕ, ಸ್ವಲ್ಪ ಸೈಡ್ ಬನ್ನಿ.
ಈ ಕಡೆ ಬಾರ. ಏಯ್, ಅಲ್ಲಿ ಬೈತಾರೆ ಬಾ. ಅಲ್ಲಿ ಹೋಗ್- ಅಲ್ಲಿ ಹೋಗ್ಬಾರ್ದು, ಬಾ. ಹೋಗ್ಬಾರ್ದು ನೋಡಲ್ಲಿ ಬೈತಾರೆ ಅಲ್ಲಿ. ಹ್ಞೂ, ಕಟ್ಟಿಸ್ತೀನಿ. ನಿಂಗೆ ಬೇಕೇನ ನೀರು? ಬೈತಾರೆ ಅವರು.
ನೀನು ಹೋಗು. ಕೊಡ, ಸೆಲ್ಫಿ ತೆಗಿತೀನಿ. ಇಲ್ಲಿ. ಅಪ್ಪ ಇಲ್ಲೇ ಬತ್ತಲ್ಲ.
ಮಕ್ಕಳ ಚಡ್ಡಿಗಳು ನೂರು ರೂಪಾಯಿ ಐದು, ನೂರು ರೂಪಾಯಿ ಐದು.
ದೇವರ ದರ್ಶನಕ್ಕೆ ಬಂದಿರುವಂತ ಪ್ರತಿಯೊಬ್ಬರು ಭಕ್ತಾದಿಗಳು ಬಹಳ ಜಾಗೃತಿ ದೇವದರ್ಶನ ಮಾಡುವಂತರಿ.
ಬಾರ ಬಾರ.
ತಮ್ಮ ಬೆಲೆಗಳ ಚಿನ್ನದ ಮೊಬೈಲ್, ವ್ಯಾನಿಟಿ ಬ್ಯಾಗು, ಮಾಂಗಲ್ಯಗಳು ಬಹಳ ಜೋಪಾನವಾಗಿ ನೋಡಿಕೊಳ್ಳುವ ಜವಾಬ್ದಾರಿ ತಮ್ಮದು.
ಬೀಳ್ತೀಯ ಕಣವ.
ಹಾಗೆ ತಮ್ಮ ಅಕ್ಕಪಕ್ಕದಲ್ಲಿ ಕಳ್ಳತನ ಮಾಡುವ ಕಳ್ಳರು ನಾಯಿಡೆ ಕಳ್ಳತರಿ ಜಾಗ್ರತೆ. ತುಲಾಭಾರ ಮಾಡಿಕೊಂಡ ಭಕ್ತಾದಿಗಳು ದೇವಾಲಯ ಒಳಹೊರಗಡೆ ಮಾತ್ರ ಅಕ್ಕಿ ಸೇವೆ ಮಾಡಿಕೊಂಡ ಭಕ್ತಾದಿಗಳು ದೇವಾಲಯ ಒಳಹೊರಗಡೆ ಮಾಂಗಲ್ಯ ಭಾಗ್ಯ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಾಗಿ ದೇವಾಲಯ ವತಿಯಿಂದ ವರನಿಗೆ ಅರವತ್ತು ಸಾವಿರ ರೂಪಾಯಿ, ವಧುವಿಗೆ ಹತ್ತು ಸಾವಿರ ರೂಪಾಯಿ ಕಾಪನ್ನು ದಾನವನ್ನು ಮತ್ತು ವಧುವಿಗೆ ಚಿನ್ನದ ತಾಳಿ ಎರಡು.
ಅಲ್ಲೆಲ್ಲ ಹರಕೆ ಎಲ್ಲ ತೀರಿಸ್ಕೊಂಡು ಹೊರಗಡೆ ಬಂದು ಹೊರಗಡೆ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಮಕ್ಕಳಿಗೆ ಕೈಗೆಲ್ಲ ದಾರ ಎಲ್ಲ ಕಟ್ಟಿಸ್ಕೊಂಡು ಊಟಕ್ಕೆ ಹೋಗೋಣ, ಊಟ ಇನ್ನೂ ಕೊಡ್ತಿದ್ದಾರೆ ಅಂತ ಅಂದರು ಪ್ರಸಾದನ. ಸರಿ ಅಂದ್ಬಿಟ್ಟು ಪ್ರಸಾದಕ್ಕೆ ಹೋದ. ಒಂದು ಇಪ್ಪತ್ತು ನಿಮಿಷ ಕ್ಯೂವಲ್ಲಿ ನಿಂತಿದ್ದು, ಆಮೇಲೆ ಪ್ರಸಾದ ಸಿಕ್ತು ನಮಗೆ.
ನೋಡು, ಆ ರೀತಿಯ ನೋಡು. ಒಂಚೂರು ಸೈಡಲ್ಲಿ ತಿನ್ನು, ಒಂಚೂರು ಸೈಡಲ್ಲಿ ತಿನ್ನು, ತಿನ್ನು ಸೈಡಲ್ಲಿ.
ಊಟ ಮುಗಿಸ್ಕೊಂಡು ಹೊರಗಡೆ ಬಂದೇಟ್ಗೆನೆ ಅಲ್ಲಿ ಕುದುರೆ ರೇಟ್ಸ್ ರೆಡಿ ಇತ್ತು. ನಮ್ಮ ಹೇಮು ಮತ್ತು ನಾನು ಹೋಗ್ಬೇಕು ಹೋಗ್ಬೇಕು ಅಂತ ಅಂತಿದ್ದ. ಸರಿ ಅಂದ್ಬಿಟ್ಟು ಇಬ್ಬರೂ ಹತ್ತಿಸಿದ್ರೆ ಆ ಕುದುರೆನ ಓಡಿಸ್ಕೊಂಡೇ ಹೋಗಲಿಲ್ಲ ಅವನು. ನಿಧಾನಕ್ಕೆ ವಾಕ್ ಮಾಡಿಸ್ಕೊಂಡು ಹೋಗಿ ಬರೀ ಅಷ್ಟು ತುಂಬ ದೂರನೇ ಹೋಗಲಿಲ್ಲ, ಸ್ವಲ್ಪ ದೂರ ಹೋಗಿ ತಿರ್ಗಾ ವಾಪಸ್ ಕರ್ಕೊಬಂದ ಅಷ್ಟೇ.
ಚೆನ್ನಾಯ್ತಾ? ಚೆನ್ನಾಯ್ತಾ? ಇರೋ ಇರೋ ಇರೋ, ಒಂದು ಫೋಟೋ ತೆಗಿತೀನಿ ಇರೋ ಇರೋ ಇರೋ, ಸರಿ ಕೂತೋಳ.
ಈ ಕಡೆ ಈ ಕಡೆ ನಾನು ಇಲ್ಲಿ.
ಇಲ್ಲಡ, ಈ ಕಡೆ ನೋಡ.
ಅಷ್ಟೇ ಅವ್ರ ಫೋಟೋ.
ಮನೆಗೆ ಸ್ವಲ್ಪ ಪ್ರಸಾದ, ಪುರಿ, ಖಾರ ಎಲ್ಲ ತೊಗೊಂಡು ದೇವಸ್ಥಾನ ಮುಂದೆನೇ ಮೈಸೂರು ಬಸ್ ಬರುತ್ತೆ ಅಂತ ಹೇಳಿದ್ರು. ಅಲ್ಲೇ ವೆಯ್ಟ್ ಮಾಡಿಬಿಟ್ಟು ಬಸ್ ಹತ್ಕೊಂಡು ಇನ್ನು ಊರಿಗೆ ವಾಪಸ್ ಬಂದು ನಾವು. ನಮ್ಮ ಮನೆಯವರೆಲ್ಲ ಬೈಕಲ್ಲಿ ಹೋದರು.